ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರೂಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಂದರೆ, ನೀವು ಯಾರನ್ನಾದರೂ ಸ್ತ್ರೀ ಪುರುಷ ಸಂಭೋಗ vashikaran ಮಾಡ್ಕೋಬೇಕಂತ ಅಂದ್ಕೊಂಡಿದ್ದರೆ, ಅವರು ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ನೀವು ಅವರನ್ನು vashikaran ಅಥವಾ ಸಂಭೋಗ vashikaran ಮಾಡ್ಕೋಬೇಕಂತ ಅಂದ್ಕೊಂಡಿದ್ದರೆ, ಆಕರ್ಷಣೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದರೆ, ಸಂಪೂರ್ಣವಾಗಿ ನಿಮ್ಮ ಕೈ ವಶ ಮಾಡ್ಕೋಬೇಕಂತ ನೀವು ಅಂದ್ಕೊಂಡಿದ್ದರೆ, ಹಾಗಿದ್ದರೆ ಈ ಒಂದೊಂದು ಕೆಲಸವನ್ನು ಮಾಡಿ. ನೀವು ಯಾರನ್ನಾದರೂ ಇಷ್ಟಪಟ್ಟು ಸಂಭೋಗ vashikaran ಮಾಡ್ಕೋಬೇಕಂತ ಅಂದ್ಕೊಂಡಿದ್ರು ಸಹ ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗೋದಿಲ್ಲ, ಮುಜುಗರ ಆಗ್ತಾಯಿದೆ ಅಂತ ಅಂದ್ಕೊಂಡಿದ್ರೆ ಈ ಒಂದು ಕೆಲಸ ಮಾಡಿ. ಆ ವ್ಯಕ್ತಿ ಎಂಥ ಒಂದು ವ್ಯಕ್ತಿ ಆಗಿರ್ಬೋದು, ಅವರಾಗಿ ಅವರೇ ನಿಮ್ಮ ಹತ್ರ ಬರ್ತಾರೆ. ನೀವು ಏನು ಹೇಳ್ತೀರಾ ಆ ಒಂದು ಕೆಲಸ ಮಾಡ್ಕೋತಾರೆ ವೀಕ್ಷಕರೇ. ಹೌದು, ಅರ್ಥ ಆಯ್ತಾ ವೀಕ್ಷಕರೇ? ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ಸುಮಾರು ಹತ್ರ ಕೇಳಿರ್ತೀರ, ಸುಮಾರು ಹತ್ರ ನೋಡ್ಬಿಟ್ಟು ಮಾಡಿರ್ತೀರ, ಸುಮಾರು ಹತ್ರ ಹಣ ಕಳ್ಕೊಂಡಿರ್ತೀರ. ನೋಡಿ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಸಹ ಕೇವಲ ಎರಡು ದಿನದಲ್ಲಿ ನಾವು ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಎರಡು ಲವಂಗವನ್ನು ತಗೊಂಡ್ಬಿಟ್ಟು ಒಂದು ಬಿಳಿ ಹಾಳೆ ಮೇಲೆ ನೀವು ಯಾರನ್ನು ಇವಾಗ ವಶ ವಶ ಅಥವಾ vashikaran ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀರ ನೋಡಿ, ಆ ವ್ಯಕ್ತಿಯ ಹೆಸರು ಆ ಹಾಳೆ ಮೇಲೆ ಬರೆದ ನಂತರ ಎರಡು ಲವಂಗವನ್ನು ಇಟ್ಬಿಟ್ಟು ಒಂದು ಕಪ್ಪು ದಾರದಿಂದ ಸಂಪೂರ್ಣವಾಗಿ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ವೀಕ್ಷಕರೇ, ಒಂದು ಪ್ಲೇಟ್ ಆಗಿರ್ಬೋದು, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ವಸ್ತು ಆಗಿರ್ಬೋದು, ಅದರ ಮೇಲೆ ಎರಡು ಕರ್ಪೂರವನ್ನು ಇಟ್ಬಿಟ್ಟು ಬೆಂಕಿಯನ್ನು ಹಚ್ಚಿ ವೀಕ್ಷಕರೇ ಒಂದು ಮಂತ್ರ ಹೇಳ್ತೇನೆ ನಾನು. ಆ ಮಂತ್ರ ಏನಂದರೆ, ಆ ಮಂತ್ರ ಹೇಳ್ತಾ ಹೇಳ್ತಾ ಆ ಒಂದು ವಸ್ತುವನ್ನು ನೀವು ಬೆಂಕಿಯಲ್ಲಿ ಹಾಕಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕ್ಲೀಂ ಕ್ಲೀಂ ಹೀಂ ಕಾಮದೇವಾಯ ಸರ್ವವಶಂ ಫಟ್ ಸ್ವಾಹ ಅಂತ ಹೇಳಿಬಿಟ್ಟು ಆ ಒಂದು ವಸ್ತುವನ್ನು ಬೆಂಕಿಯಲ್ಲಿ ಎಸಿಬೇಕಾಗ್ತದೆ. ಎಸೆದಾದ ನಂತರ.